Hey guys, welcome to my YouTube channel. This is my first video. ಇದು ನನ್ನ first video based on binary trading. ಇದೇನಕ್ಕೆ ತೊಗೊಂಬಂದಿರೋದು ಈ ಚಾನಲ್ ಅಂತ ಅಂದರೆ, ಎಲ್ಲ ಲ್ಯಾಂಗ್ವೇಜಲ್ಲೂ ಬೈನರಿ ಟ್ರೇಡಿಂಗ್ ಅಲ್ಲಿ ಸ್ವಲ್ಪ ಹೈಪ್ ಇದೆ. ಕನ್ನ ನಮ್ಮ ಕನ್ನಡದಲ್ಲಿ ಯಾರೂ ಅಷ್ಟು ಹೈಪ್ ಯಾರೂ ಕ್ರಿಯೇಟ್ ಮಾಡ್ತಾ ಇಲ್ಲ. ಸೊ ನಾನು ಕನ್ನಡದಲ್ಲಿ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದೀನಿ, ನಾಲೆಡ್ಜ್ ಶೇರ್ ಮಾಡೋಕ್ಕೆ, ನನಗಿರೋ ಅಷ್ಟು ನಾಲೆಡ್ಜ್ನ. So basically what is binary trading? Binary trading ಅಂದರೆ ಏನು? Binary trading is a type of trading where you predict the price movement of an asset. ಅಂದರೆ ಇದು ಇದೊಂದು ಆಸೆಟ್. ಹೆಂಗೆ ಅಂದರೆ ಇವೆಲ್ಲ ಕರೆನ್ಸಿ ಪೇರ್ಸ್, ಓಕೆ ಓಕೆನಾ? U S D B R L, U S D B T T, ಇವೆಲ್ಲ ಕರೆನ್ಸಿ ಪೇರ್ಸ್, ಸರಿನಾ? ಇದ್ರ ಮೇಲೆ ನಾವು ಪ್ರಿಡಿಕ್ಟ್ ಮಾಡಬೇಕು ಪ್ರೈಸ್, ಹಿಂಗೆ ಟ್ರೇಡ್ ಪ್ಲೇಸ್ ಮಾಡಬೇಕು. ಪ್ರೈಸ್ ಅಪ್ವರ್ಡ್ ಮೂವ್ ಆಗುತ್ತಾ, ಡೌನ್ವರ್ಡ್ ಮೂವ್ ಆಗುತ್ತಾ ಆ ಟೈಮ್ ಫ್ರೇಮಲ್ಲಿ. ಇವೆಲ್ಲ ಕ್ರಿಪ್ಟೋ ಕರೆನ್ಸೀಸ್, ಇದೆಲ್ಲ ಸ್ಟಾಕ್ಸ್, ಇದು ಕರೆನ್ಸೀಸ್, ಓಕೆನಾ? Next type, what are the types of prediction? Up ಮತ್ತು ಡೌನ್. ನೀವು ಟ್ರೆಂಡ್ ನೋಡ್ತೀರಾ, ಚಾರ್ಟ್ ಓಪನ್ ಮಾಡ್ತೀರಾ, ಟ್ರೆಂಡ್ ನೋಡ್ತೀರಾ, ಅಪ್ ಅನ್ಸ್ತಾ ಅಪ್ ಅಂತ ಅನ್ಸ್ ಅನ್ಸಿದ್ರೆ ಅಪ್ ಅಂತ ಪ್ಲೇಸ್ ಮಾಡ್ಬೋದು ಟ್ರೇಡ್ನ. ಅಕಸ್ಮಾತ್ ನಿಮಗೆ ಏನಾದ್ರು ಡೌನ್ ಅನಿಸ್ತು ಅಂದರೆ ಡೌನ್ ಡೌನ್ವರ್ಡ್ ಟ್ರೇಡ್ ಪ್ಲೇಸ್ ಮಾಡ್ಬೋದು. ಇವೆರಡು ಇವೆರಡು ಒಂದು ಎರಡು ರೀತಿ ಅಪ್ ಮತ್ತು ಡೌನ್ ಸೈಡ್ ಪ್ರಿಡಿಕ್ಟ್ ಮಾಡೋದು ಪ್ರೈಸ್ನ. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನು ಅಂದರೆ ಟೈಮ್ ಫ್ರೇಮ್ಸ್ ಏನೇನು, ಅದ್ರ ಮೀನಿಂಗ್ ಏನು ಅಂತ. ಟೈಮ್ ಫ್ರೇಮ್ ಫ್ರೇಮ್ ಇವಾಗ ಚಾರ್ಟ್ ಓಪನ್ ಮಾಡ್ತೀರಾ, ಇಲ್ಲಿ ಒನ್ ಮಿನಿಟ್ ಅಂತ ಇದೆ. ಅಂದರೆ ಮೀನಿಂಗ್ ಏನು ಅಂತಂದರೆ, ಇದು ಒಂದು ಕ್ಯಾಂಡಲ್ ಕಾಣಿಸ್ತಿದೆಯಲ್ಲ, ಇದು ಒಂದು ಕ್ಯಾಂಡಲ್, ಈ ರೆಡ್ ಕ್ಯಾಂಡಲ್ ಮೂವ್ ಆಗ್ತಿದೆಯಲ್ಲ, ಇದು ಈ ಕ್ಯಾಂಡಲ್ ಒನ್ ಮಿನಿಟ್ ಟೈಮ್ ಫ್ರೇಮಲ್ಲಿ ಮೂವ್ ಆಗುತ್ತೆ. ಇವಾಗ ಟೆನ್ ಸೆಕೆಂಡ್ ಆದಮೇಲೆ ಆ ಕ್ಯಾಂಡಲ್ ಮುಗೀತು, ನೆಕ್ಸ್ಟ್ ಕ್ಯಾಂಡಲ್ ಫಾರ್ಮ್ ಆಗುತ್ತೆ, ಆ ಥರ. ಇವಾಗ ಅದೇ ಫೈವ್ ಮಿನಿಟಿಗೆ ಹೋದರೆ ಒಂದು ಕ್ಯಾಂಡಲ್, ಇವಾಗ ರೆಡ್ ಕ್ಯಾಂಡಲ್ ಇದು ಒಂದು candle five minute candle five ಮಿನಿಟಲ್ಲಿ move ಆಗುತ್ತೆ, ಫೈವ್ ಮಿನಿಟ್ ಟೈಮ್ ಫ್ರೇಮ್ ಅಷ್ಟೇ ಅದಕ್ಕೆ ಎಕ್ಸ್ಪೈರ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಕ್ಯಾಂಡಲ್ ಫಾರ್ಮ್ ಆಗುತ್ತೆ, ಆ ಥರ. ಇದು ಇದಕ್ಕೆ ಇವೆಲ್ಲ ಟೈಮ್ ಫ್ರೇಮ್ಸ್. ಒನ್ ಫೋರ್ ಅವರ್ಗೆ ಒಂದು ಕ್ಯಾಂಡಲ್ ಇದೆ, ಒನ್ ಡೇಗೂ ಒಂದು ಕ್ಯಾಂಡಲ್ ಇದೆ. ಎಷ್ಟು ಬೇಕಾದ್ರೂ ಒನ್ ಡೇ ತನಕ ಯೂಸ್ ಮಾಡ್ಕೋಬೋದು ನೀವು ಬೇಕಾದರೆ, ಓಕೆನಾ? ನೆಕ್ಸ್ಟ್ ಏನು reward ratio, what is reward ratio in this binary trading ಅಂತ. If your prediction is correct, you get around seventy to ninety five percent. ಅದ್ರ ಮೀನಿಂಗ್ ಹೇಳ್ತೀನಿ ಇವಾಗ. ಇವಾಗ ಇಷ್ಟು ಕರೆನ್ಸಿ ಪೇರ್ಸ್ ಇದೆ ನಿಮ್ಮ ಹತ್ರ. ಕರೆನ್ಸಿ ಪೇರ್ಸಲ್ಲಿ ನಾನು U S D B D T select ಮಾಡಿದ್ದೀನಿ. ಈ ಕರೆನ್ಸಿ ಪೇರ್ದು twenty ninety three percent percentage ಇದಿದೆ, ಏನದು ರಿವಾರ್ಡ್ ರಿವಾರ್ಡ್ ರೇಷಿಯೋ ಇದೆ. ಏನು ಹಂಗ ಹಂಗಂತ ಅಂದರೆ ಇವಾಗ ನೀವು ಒಂದು ಫಿಫ್ಟಿ ಡಾಲರ್, ಇಲ್ಲಿ ಫಿಫ್ಟಿ ಡಾಲರ್ಸ್ ಪ್ಲೇಸ್ ಮಾಡಿದ್ದೀನಿ ನಾನು ಟ್ರೇಡ್, ಆಯಿತಾ? ಇದು ಇನ್ವೆಸ್ಟ್ಮೆಂಟ್ ನಂದು. ಫಿಫ್ಟಿ ಡಾಲರ್ಸ್ ಕೊಟ್ಟು ನಾನು ಅಕಸ್ಮಾತ್ ಅಂದ್ಕೊಳ್ಳಿ ಅಪ್ ಅಪ್ವರ್ಡ್ ಅನ್ನೋದು ಪ್ರಿಡಿಕ್ಟ್ ಮಾಡಿದೆ ಮಾರ್ಕೆಟ್ ಹೋಗೋಕ್ಕೆ ಅಂತ.
ಫಿಫ್ಟಿ ಡಾಲರ್ದು ninety three percent ninety three percent ಎಷ್ಟು? Forty six percent. ಅದು ನನಗೆ ಅಕಸ್ಮಾತ್ ಟ್ರೇಡ್ ವಿನ್ ಆದರೆ ನನಗೆ ಬರುತ್ತೆ, ಓಕೆನಾ? ಅದೇ ಬೈ ಚಾನ್ಸ್ ನಿಮ್ಮ ಟ್ರೇಡ್ ಅನ್ನೋ ಟ್ರೇಡ್ ಅನ್ನೋದ್ರು ಲಾಸ್ ಆಯಿತು, ನೀವು ಅಪ್ ಅಂತ ಪ್ರಿಡಿಕ್ಟ್ ಮಾಡಿದ್ರಿ, ಟ್ರೇಡ್ ಡೌನ್ವರ್ಡ್ ಹೋಗ್ಬಿಡ್ತು, ಅದು ಲಾಸ್ ಆಯಿತು. ಅವಾಗ ಏನಾಗುತ್ತೆ? ಫಿಫ್ಟಿ ಡಾಲರ್ಸ್ ಕಂಪ್ಲೀಟಾಗಿ ಲಾಸ್ ಆಗುತ್ತೆ. ಇದು ಬೈನರಿಲಿರೋ catch, binary trading. One is to one ರೇಷಿಯೋನು ಇಲ್ಲ ರಿಸ್ಕ್ ರಿವಾರ್ಡು. ಸೊ ನೀವು ಕಂಪ್ಲೀಟ್ ಟ್ರೇಡ್ನ ಅನಾಲಿಸಿಸ್ ಮಾಡಿ ಬರೋ ರಿಸಲ್ಟ್ ಏನಿದೆ ಅದನ್ನು ನೀವು ಪ್ರಿಡಿಕ್ಟ್ ಮಾಡಬೇಕಾಗತ್ತೆ. ಸುಮ್ಮನೆ ಬಂದ ತಕ್ಷಣ ಟ್ರೇಡ್ ನೋ ಚಾರ್ಟ್ ನೋಡಿದೆ, ಹಾಂ ಅಪ್ ಟ್ರೆಂಡಲ್ಲಿ ಇದೆ ತಗೋ ಅಪ್ ಟ್ರೆಂಡು ಅಂತ ಹೊಡಿಬೇಡ್ರಿ ಯಾರು, ಹಂಗೆ ಸ್ಟಾರ್ಟ್ ಮಾಡಬೇಡ್ರಿ, ಸರಿಯಾಗಲ್ಲ. ಎಲ್ಲ ಅನಾಲಿಟಿಕ್ಸ್ ನೋಡ್ರಿ, ಏನೇನಿದೆ ಅದು ಇದು ಚಾರ್ಟ್ ನೋಡಿ, ಕ್ಯಾಂಡಲ್ ಸ್ಟಿಕ್ ಸೈಕಾಲಜಿ ನೋಡಬೇಕು, ಸುಮಾರಿದೆ ಅವೆಲ್ಲ. ಅವೆಲ್ಲ ಅವೆಲ್ಲ ತಿಳ್ಕೊಬೇಕು ಅಂದರೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಎಲ್ಲ ಫ್ರೀಯಾಗಿ ಹೇಳ್ಕೊಡ್ತೀನಿ, ಎಲ್ಲ ಫ್ರೀ ಇದು ಕ್ರ್ಯಾಶ್ ಕೋರ್ಸಲ್ಲಿ ಫಸ್ಟು ಫಸ್ಟಿಂದನೂ ಹೇಳ್ಕೊಡ್ತೀನಿ ಕಂಪ್ಲೀಟ್ ಫ್ರೀಯಾಗಿ. ಓಕೆ, ಇನ್ನೇನು ಇಲ್ಲ, ಇಷ್ಟೇ. Binary Trading ಅಂದರೆ ಏನು ತುಂಬ ಕಷ್ಟ ಏನಿಲ್ಲ, Binary Trading easy ಇದೆ, ಫುಲ್ ಈಸಿ, ಆರಾಮಾಗಿ ಮಾಡ್ಬೋದು. ಬಟ್ ನಿಮ್ಮ ಮೈಂಡ್ ಸೆಟ್ ಚ ಮೈಂಡ್ ಸೆಟ್ ಸರಿ ಇರಬೇಕು. ಓಕೆ, thank you video ನೋಡಿದ್ದಕ್ಕೆ. ಈ ಥರ ಏನಾದ್ರು ಮತ್ತೆ ನಾಲೆಡ್ಜ್ ಬೇಕು ಅಂತ ಇದ್ದರೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ದಿನ ಎಲ್ಲ ಇನ್ನೂ ಬೇಜಾನಿದ್ದಾವೆ, candle sticks candle stick psychology ಇದೆ, ಪ್ಯಾಟರ್ನ್ಸ್ ಇದೆ, ಪ್ರೈಸ್ ಆ್ಯಕ್ಷನ್ ಇದೆ, ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಇದೆ, ಟ್ರೆಂಡ್ ಲೈನ್ ಇದೆ, ಅದನ್ನೆಲ್ಲ ಹೇಳ್ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ, ಓಕೆನಾ?